ಬಟ್ ಆದ್ರೆ ಅವನು ಸತೀಶ್ ರೆಡ್ಡಿ ಅನ್ನೋನು ಒಬ್ಬ ನಲವತ್ತೈದು ಮಂದಿ ಹಾಕೊಂಡು ಬಂದು ಅಲ್ಲಿ ರೋಡ್ ಆ ಕಡೆ ಚೇರ್ಗಳು ಹಾಕೊಂಡು ಕುಂತು ನಾನು ಹಾಕ್ತೀನಿ ನೀವು ಹಾಕ್ರಿ ಅಂತೇಳಿ ನಾಲ್ಕು ಬ್ಯಾನರ್ಗಳು ಹಾಕಿದ್ದಾನೆ. ಅದು ನಮ್ಮ ಹುಡುಗರು ಮತ್ತೆ ಕಿತ್ತಾಕಿದ್ರು. ಒಬ್ಬ ಅಮಾಯಕ, ಅವನೇನೋ ಗಲಾಟೆ ಆಗ್ತಾ ಇದೆ ಅಂತೇಳಿ ಬಂದಾನ. ನಮ್ಮ ಪಾರ್ಟಿಯಲ್ಲಿ ಇದ್ದವನು ಆ ಕಡೆ ಹೋಗಿದ್ದಾನೆ ಅಷ್ಟೇ. ಅವನು ಅವನ ಫ್ಯಾಮಿಲಿ ಕೂಡ ನಾನು ಬಹಳ ದುಃಖ ವ್ಯಕ್ತ ಪಡ್ತಾ ಇದ್ದೀನಿ. ನೀನು ಎಲ್ಲನ್ನ ಹಾಕೋ, ರೋಡ್ ಎಲ್ಲ ಹಾಕೋ ನೀನು ಬ್ಯಾನರ್, ನಾವು ಏನು ಅನ್ನಲ್ಲ. ನಮ್ಮ ಮನೆ ಒಳಗಡೆ ಬಂದು ನೀನು ಬ್ಯಾನರ್ ಹಾಕ್ತೀಯ ಅಂತಂದ್ರೆ ಅದೆಷ್ಟು ಮಟ್ಟಿಗೆ ತಪ್ಪು. ಜನಾದ್ರಿಂದ ಅಲ್ಲೇ ಮಾಡ್ಬೇಕಂತಾನೆ ಅವ್ರ ಪ್ಲಾನ್ ಇದ್ದಿದ್ದು. ನೋಡಿ, ವಾಲ್ಮೀಕಿ ಪುತ್ಥಳಿ ಅನಾವರಣ ಮಾಡೋದು ನಾಳೆ ಇದೆ. ಅವರು ಊರೆಲ್ಲ ಬ್ಯಾನರ್ಗಳು ಹಾಕೊಂಡಿದ್ದಾರೆ. ಬಟ್ ಆದ್ರೆ ಜನಾರ್ದನ್ ರೆಡ್ಡಿ ಖಾಸಗಿ ಮನೆ ಆ ಒಂದು ಇದರಲ್ಲಿ ಬ್ಯಾನರ್ ಹೇಗೆ ಹಾಕಿದ್ದಾರೆ ಅಂತಂದ್ರೆ ಫೆನ್ಸಿಂಗ್ ಈ ಕಡೆ ಬಂದು ಹಾಕಿದ್ದಾರೆ. ನಾವು ಅದನ್ನ ಬೇಡಪ್ಪ ತೆಗ್ಸ್ರಿ ಅದನ್ನ ಅಂತ ಹೇಳಿ ಹೇಳಿದ್ವಿ. ಅವ್ರ ಹುಡುಗರು ಹೋಗ್ಬಿಟ್ರು. ಬಟ್ ಆದ್ರೆ ಅವನು ಸತೀಶ್ ರೆಡ್ಡಿ ಅನ್ನೋನು ಒಬ್ಬ ನಲವತ್ತೈದು ಮಂದಿ ಹಾಕೊಂಡು ಬಂದು ಅಲ್ಲಿ ರೋಡ್ ಆ ಕಡೆ ಚೇರ್ಗಳು ಹಾಕೊಂಡು ಕುಂತು ನಾನು ಹಾಕ್ತೀನಿ ನೀವು ಹಾಕ್ರಿ ಅಂತೇಳಿ ನಾಲ್ಕು ಬ್ಯಾನರ್ಗಳು ಹಾಕಿದ್ದಾರೆ. ಅದು ನಮ್ಮ ಹುಡುಗರು ಮತ್ತೆ ಕಿತ್ತಾಕಿದ್ರು. ಅಲ್ಲಿ ಮತ್ತೆ ಜಗಳ ಶುರು ಆಯ್ತು. ಒಬ್ರಿಗೊಬ್ರು ಲುಕ್ ಲುಕ್ ಆಗ್ತು. ಅವರೆಲ್ಲ ಪ್ರಿಪೇರ್ ಆಗಿ ಬಂದಿದ್ರು. ಕಲ್ಲುಗಳು ತೊಗೊಂಬಂದ್ರು, ಪೆಟ್ರೋಲ್ ಬಾಂಬ್ಗಳು ತೊಗೊಂಬಂದ್ರು, ಮಚ್ಚುಗಳು ತೊಗೊಂಬಂದ್ರು, ಖಾರದ ಪುಡಿ ತೊಗೊಂಬಂದಿದ್ದಾರೆ, ಎಲ್ಲ ತೊಗೊಂಬಂದಿದ್ದಾರೆ. ಅವ್ರ ಕಲ್ಲು ತೂರಾಟದಲ್ಲಿ ಸತೀಶ್ ರೆಡ್ಡಿಗೆ ಗಾಯ ಆಗಿದ್ದಕ್ಕೆ ಅವರು ಖಾಸಗಿ ಗನ್ಮೆನ್ಗಳು, ಅವನೇನು ಸತೀಶ್ ರೆಡ್ಡಿ ಏನು ಕಾರ್ಪೊರೇಟರ್ ಅಲ್ಲ, ಮತ್ತೆ ಎಂ ಎಲ್ ಎ ಅಲ್ಲ, ಏನೂ ಇಲ್ಲ. ಅವನೊಬ್ಬ ಯಾವ್ದು ಎಂ ಎಲ್ ಎಗೆ ಬೆನಾಮಿ ಕಾಂಟ್ರಾಕ್ಟರ್, ಅಂದ್ರೆ ಫ್ರೆಂಡ್, ಅವನ ಪಕ್ಕದಲ್ಲೇ ಇಟ್ಕೊಂಡು ಅವನ ಜೊತೆಗೆ ಕಾಂಟ್ರಾಕ್ಟ್ಗಳು ಮಾಡ್ತಾ ಇದ್ದಾನೆ. ಬೇರೆ ಕಾಂಟ್ರಾಕ್ಟರ್ಗೆ ಯಾರು ಕೆಲಸ ಕೊಡ್ತಾ ಇಲ್ಲ. ಅಂತ ವ್ಯಕ್ತಿ ಬಂದು ಇಲ್ಲಿ ಇದು ಮಾಡ್ತಾ ಇದ್ರೆ ಅವನು ಕಲ್ಲು ಬಿದ್ದ ಕೂಡಲೇ ಅವನಿಗೆ ರಕ್ತ ಬರೋ ಶುರು ಆಯ್ತು. ಖಾಸಗಿ ಗನ್ಮೆನ್ಗಳು ಫೈರಿಂಗ್ ಸ್ಟಾರ್ಟ್ ಆಯ್ತು. ಪಕ್ಕದಲ್ಲೇ ಹುಡುಗ ಇದ್ದ, ರಾಜಶೇಖರ್ ಅನ್ನೋ ಹುಡುಗ, ಅವ್ನು ಮಿಸ್ಫೈರ್ ಆಗಿ ಅವ್ನು ಕಂಪ್ಲೀಟ್ ಈ ಬೆನ್ನು ಶೀಳ್ಬಿಟ್ಟಿದೆ ಹಿಂಗೆ, ಹಂಗಾಗಿ ತೀರ್ಕೊಂಡು ಹೋಗಿದ್ದಾನೆ. ಅದಕ್ಕೆ ನಾವು ಸ್ವಾಂತನ ವ್ಯಕ್ತ ಮಾಡ್ತೀವಿ. ಯಾಕಂದ್ರೆ ಆ ಹುಡುಗ ತೀರ್ಕೊಂಡು ಹೋಗ್ಬಾರ್ದಾಗಿತ್ತು. ಒಬ್ಬ ಅಮಾಯಕ, ಅವನೇನೋ ಗಲಾಟೆ ಆಗ್ತಾ ಇದೆ ಅಂತೇಳಿ ಬಂದಾನ. ನಮ್ಮ ಪಾರ್ಟಿಯಲ್ಲಿ ಇದ್ದವನು ಆ ಕಡೆ ಹೋಗಿದ್ದಾನೆ ಅಷ್ಟೇ. ಅವನು ಅವನ ಫ್ಯಾಮಿಲಿ ಕೂಡ ನಾನು ಬಹಳ ದುಃಖ ವ್ಯಕ್ತ ಪಡ್ತಾ ಇದ್ದೀನಿ. ಆ ತರ ಆಗ್ಬಾರ್ದಾಗಿತ್ತು, ಇನ್ನು ಮುಂದೆ ಈ ತರ ಆಗ್ಬಾರ್ದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲೋ ಒಂದ್ ಕಡೆ ಆ, ಅಮಾಯಕ ಜನರು ಬಲಿಯಾಗ್ತಾ ಇದ್ದಾರೆ, ಪಕ್ಷದ ಪರವಾಗಿ ಕಾರ್ಯನಿರತರಾಗಿ ಕೆಲಸ ಮಾಡಿ ಅವರು ಬಲಿಯಾಗ್ತಾ ಇದ್ದಾರೆ ಅಂತ ಅವ್ರು ಆರೋಪ ಮಾಡಿದ್ದಾರೆ ಕಾ- ಅವರ ಸಂಬಂಧಿಕರು. ಏನ್ ಹೇಳ್ತೀರಾ?
ಹೌದು, ಕರೆಕ್ಟೇ. ಈಗ ನೀನು ಆ ಬ್ಯಾನರ್ ಸಲುವಾಗಿ ಗಲಾಟೆ ಮಾಡೋ ಅವಶ್ಯಕತೆ ಏನಿದೆ? ನೀನು ಎಲ್ಲನ್ನ ಹಾಕೋ, ರೋಡ್ ಎಲ್ಲ ಹಾಕೋ ನೀನು ಬ್ಯಾನರ್, ನಾವು ಏನು ಅನ್ನಲ್ಲ. ನಮ್ಮ ಮನೆ ಒಳಗಡೆ ಬಂದು ನೀನು ಬ್ಯಾನರ್ ಹಾಕ್ತೀಯ ಅಂತಂದ್ರೆ ಅದೆಷ್ಟು ಮಟ್ಟಿಗೆ ತಪ್ಪು.
ಜನಾರ್ದನ್ ರೆಡ್ಡಿ ಅವರಿಗೆ ಬೇಕಂತಾನೆ ಹಲ್ಲೆ ಮಾಡೋ ಒಂದು ಪ್ರಯತ್ನ ನಡೆದಿದೆ ಅಂತೀರಾ sir?
Hundred percent hundred percent ಜನಾದ್ರಿಂದ ಅಲ್ಲೇ ಮಾಡ್ಬೇಕಂತಾನೆ ಅವ್ರ ಪ್ಲಾನ್ ಇದ್ದಿದ್ದು. ಹಂಗಾಗಿ ಶೂಟ್ ಆಗಿದ್ದು. ಅದು ಗನ್, ಅದು ಬುಲೆಟ್ ಕೂಡ ಸಿಕ್ಕಿದೆ ತಮ್ಮ ಜನಾರ್ದನ್ ಕೈಯಲ್ಲಿದೆ, ಈಗಲೂ ಇದೆ.
ಸರ್, ಇನ್ನೂ ಒಂದು ಮೊದಲಿಂದಾನು ಜನಾರ್ದನ್ ರೆಡ್ಡಿ ಅವರಿಗೆ ನಾನು ಅಭಿವೃದ್ಧಿ ಮಾಡೋದು ನೋಡಕ್ಕಾಗ್ತಾ ಇಲ್ಲ, ಶ್ರೀರಾಮುಲು ಜನಾರ್ದನ್ ರೆಡ್ಡಿ ಅವರು ಮತ್ತು ಸೋಮಶೇಖರ್ ಅವರು ಬಹಳ ನನ್ನ ಮೇಲೆ ಹೊಟ್ಟೆ ಕಿಚ್ಚಿದ್ದಾರೆ ಅಂತ ಅವ್ರು ಹೇಳಿಕೆ ಕೊಟ್ಟಿದ್ದಾರೆ.
ಹ್ಮ್
ಇದ್ರ ಬಗ್ಗೆ
ನಾನು ಎರಡ್ ಸಾವಿರದ ಒಂದರಲ್ಲಿ ಮುನ್ಸಿಪಲ್ ವೈಸ್ ಚೇರ್ಮನ್, ಆಮೇಲೆ ಚೇರ್ಮನ್, ಆಮೇಲೆ ಮೇಯರ್, ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ M L A. Janardhan Reddy incharge minister, Sriramulu ಅವರು ಹೆಲ್ತ್ ಮಿನಿಸ್ಟರ್. ಬೇಕಾದಷ್ಟು ಫಂಡ್ಸ್ ತಂದು ಡೆವಲಪ್ ಮಾಡ್ಯಾರ. ನಿನ್ನ ಕೈಯಲ್ಲಿ ಎಷ್ಟು ಕೈಲಾಗುತ್ತೋ, ನಿನ್ನ ಫಂಡ್ ಎಷ್ಟು ತಂದಿಯೋ ಅದು ರಿಲೀಸ್ ಮಾಡು. ನನ್ನ ಪೀರಿಯಡ್ ಅಲ್ಲಿ, ತಮ್ಮನ ಪೀರಿಯಡ್ ಅಲ್ಲಿ, ಶ್ರೀರಾಮುಲು ಪೀರಿಯಡ್ ಅಲ್ಲಿ ಎಷ್ಟು ಫಂಡ್ ರಿಲೀಸ್ ಮಾಡಿದ್ದೇವೋ ನಾವು ತರ್ತೀವಿ. ಕುತ್ಕೊಳ್ಳೋಣ, ಪಬ್ಲಿಕ್ ಅಲ್ಲಿ ಕುತ್ಕೊಳ್ಳೋಣ. ನೀನ್ ಅಭಿವೃದ್ಧಿ ಏನ್ ಮಾಡ್ತಾ ಇದೀಯ? ಸರ್ಕಲ್ಸ್ ಇದ್ದಿದ್ದನ್ನ ಎಲ್ಲ ಕೆಡವಿ ಒಂದು ಉದ್ದದ ರೈಲ್ವೆ ಒಂದು ಬೋಗಿ ಇರುತ್ತಲ್ಲ, ಒಂದು ಹತ್ತು ಬೋಗಿನ ತಯಾರು ಮಾಡಿ ಅಲ್ಲಿ ಸರ್ಕಲ್ ಅಲ್ಲಿ ತಿರ್ಗಾದಕ್ಕೆ ಕೂಡ ಜನಕ್ಕೆ ದೊಡ್ಡ ದೊಡ್ಡ ವೆಹಿಕಲ್ಸ್ ತಿರ್ಗಾದಕ್ಕೆ ಕೂಡ ಆಗ್ತಾ ಇಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಮಾಡಿ.
ಒಟ್ಟಾರೆ ನಿಮ್ಮ ರಾಜ್ಯ ಒಂದು ಕೇಂದ್ರದಿಂದ ಏನಾದರೂ ಸೂಚನೆ ಬಂದಿದೆ ಸರ್ ನಿಮ್ಮ ಹಿರಿಯರಿಂದ?
ಹೌದು, ಬಂದಿದೆ. ನಮ್ಮ ಇನ್ಚಾರ್ಜ್ ಸುಧಾಕರ್ ರೆಡ್ಡಿ ಅವರು, ಪೊಂಗುಲೇಟಿ ಸುಧಾಕರ್ ರೆಡ್ಡಿ ಅವರು ಫೋನ್ ಮಾಡಿದ್ರು ನನಗೆ. ಇದನ್ನು ಬಹಳ ಗಂಭೀರವಾಗಿ ತಗೊಂತಾ ಇದ್ದೀವಿ ನಾವು ಅಂತೇಳಿ, ನಾವು ಅಮಿತ್ ಶಾ ಸರ್ಗೆ ಮಾತಾಡಿದೀವಿ ಅಂತ ಹೇಳಿದ್ದಾರೆ. ಮತ್ತೆ ನಮ್ಮ ರಾಜ್ಯ ನಾಯಕರು ವಿಜಯೇಂದ್ರ ಅವರು ನಾಲ್ಕು ಗಂಟೆಗೆ ಬರ್ತಾ ಇದ್ದಾರೆ. ಅಶೋಕ್ ಅಣ್ಣ ಮತ್ತೆ ನಮ್ಮ ಇವರು ನಾರಾಯಣ ಸ್ವಾಮಣ್ಣ ಇವರೆಲ್ಲ ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ ಅಲ್ಲಿ.
ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಸೇರಿದಂತೆ ಹನ್ನೊಂದು ಜನರ ಮೇಲೆ ಎಫ್ I R ಆಗಿದೆ ಸರ್, ಅದ್ರ ಬಗ್ಗೆ
ಎಫ್ I R ಆಗಿದೆ. ಸುಳ್ಳು ಆರೋಪ ಮಾಡಿ ನಮ್ಮಲ್ಲಿ ಎಫ್ I R ಮಾಡಿದ್ದಾರೆ. ಅದನ್ನು ನಾವು ಕೋರ್ಟಲ್ಲೇ ಎದುರಿಸ್ತೀವಿ. ನಮಗೆ ನ್ಯಾಯದ ಮೇಲೆ ಬಹಳ ಅಪಾರವಾದಂತ ಗೌರವ ಇದೆ. ನ್ಯಾಯಮೂರ್ತಿಗಳು ಡಿಸೈಡ್ ಮಾಡ್ತಾರೆ.
ನೀವೇನ್ ಮಾಡ್ಬೇಕಂತ ಇದೆ ಸರ್? ಮುಂದೇನಾದ್ರೂ ಎಫ್ I R ಮಾಡ್ಬೇಕಾ ಇಲ್ಲ ಅವ್ರ ಮೇಲೆ ಕಾನೂನು ಕ್ರಮ?
ಹೌದು, ನಾವು ಮಾಡಲೇಬೇಕಲ್ಲ. ಜನಾರ್ದನ್ ಮೇಲೆ ಶೂಟಿಂಗ್ ಆಗಿದೆ, ಬುಲೆಟ್ ಸಿಕ್ಕಿದೆ ನಮಗೆ. ಆಮೇಲೆ ನನಗೆ ಕೂಡ ಕಲ್ಲು ಏಟು ಬಿದ್ದಿದೆ. ಬಟ್ ನಾನು ಅದನ್ನೇನು ಇದು ಮಾಡಲ್ಲ. ಇನ್ನ ಬಹಳ ಇದಾವೆ ಮಾಡೋದು.